ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದ ಚಿಕ್ಕ ಅಂಗಡಿ ಬೀದಿಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀದೇವ್ ಟೀ, ಕಾಫಿ ಹಾಗೂ ಜ್ಯೂಸ್ ಮತ್ತು ಬೇಲ್ಪುರಿ ಪಾನಿಪುರಿ ಸೆಂಟರ್ನಲ್ಲಿ ಗ್ರಾಹಕರು ಜನ ಜಂಗುಳಿಯಿಂದ ಮುಗಿಬೀಳುತ್ತಿದ್ದಾರೆ. ಶ್ರೀದೇವ್ ಬೇಲ್ಪುರಿ ಪಾನಿಪುರಿ ಸೆಂಟರ್ನಲ್ಲಿ ಪದಾರ್ಥಗಳನ್ನು ಸವಿದ ಗ್ರಾಹಕರು ತುಂಬಾ ತೃಪ್ತಿಯಾಗಿ ಮನೆಗಳಿಗೂ ಪಾರ್ಸಲ್ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಶ್ರೀದೇವ್ ಸೆಂಟರ್ಗೆ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡಿ ಸೆಂಟರ್ನಲ್ಲಿ ದೊರೆಯುವ ಪದಾರ್ಥಗಳ ಸವಿರುಚಿಯನ್ನ ಸವಿಯಿರಿ ಎಂದು ಗ್ರಾಹಕ ಮಹದೇವ ನಾಯ್ಕರವರು ತಿಳಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಾವು ಅಂಗಡಿಯವರು. ಈ ಶ್ರೀ ದೇವ್ ಅಂಗಡಿಲಿ ಬೇಲ್ಪುರಿ, ಮಸಾಲ ಪುರಿ, ಪಾನಿಪುರಿ ಎಲ್ಲ ಫಸ್ಟ್ ಕ್ಲಾಸಾಗಿ ಕೊಡ್ತಾರೆ. ಅದೇ ಥರ ಜನನು ಚಿಕ್ಕದು ಜನ ನಿಂತು ತಿನ್ನಬೇಕು ಅಂತ ಜಾಸ್ತಿ ನಾವು ಓಡಾಡ್ತಾವ್ರೆ. ಇದು ಒಳ್ಳೆ ಸಹಕಾರ ಇದ್ದರೆ ಜಾಗ ಇನ್ನೂ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತ ನಾವು ಇವ್ರನ್ನ ಹೇಳ್ತಾ ಇದ್ದೀವಿ. ಅದು ಅಲ್ಲದೆ ಜನಗಳು ಜಾಸ್ತಿ ಓಡಾಡೋ ಜಾಗ ಇದು. ಈ ಜಾಗದಲ್ಲಿ ಇನ್ನೂ ಟೇಸ್ಟ್ ಕೊಟ್ಟರೆ ಅವ್ರಿಗೆ ಇನ್ನೂ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತ ನಾವೊಂದು ಆಶೀರ್ವಾದ ಹೇಳ್ತಾ ಮಾತನ್ನ ಮುಗಿಸ್ತಾ ಇದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.